ರಾಯಲಸೀಮೆಯ ಹೃದಯಭಾಗದಲ್ಲಿ ಸೂರ್ಯನ ಕಾವು ಭೂಮಿಯನ್ನು ಕುಲುಮೆಯಂತೆ ಒಡ್ಡುವ ವೇಮುಲಪಾಡು ಎಂಬ ಹಳ್ಳಿಯಿತ್ತು. ಒಣಗಿದ ಬೆಟ್ಟಗಳ ಮಧ್ಯೆ ಮತ್ತು ಕೆಂಪು ಮಣ್ಣಿನ ಹೊಲಗಳಿಂದ ಕೂಡಿದ ಈ ಜಾಗದಲ್ಲಿ ಜೀವನವು ಕಳ್ಳಿಗಿಡಗಳಂತೆ ಜಿದ್ದಿನಿಂದ ಭೂಮಿಗೆ ಅಂಟಿಕೊಂಡಿತ್ತು. ಗಾಳಿಯಲ್ಲಿ ಒಣಗಿದ ಮಣ್ಣಿನ ವಾಸನೆಯ ಜೊತೆಗೆ ಎಂದೂ ಬರದ ಮಳೆಯ ದೂರದ ಸುಗಂಧವಿತ್ತು. ಹಳ್ಳಿಯವರು ಕಡಿಮೆ ಭರವಸೆ ನೀಡುವ ಆದರೆ ಎಲ್ಲವನ್ನೂ ಕೇಳುವ ಋತುಗಳ ಲಯದೊಂದಿಗೆ ಚಲಿಸುತ್ತಿದ್ದರು. ರವಿಕುಮಾರ್ ಈ ಮಣ್ಣಿನ ಮಗ, ತನ್ನ ಕುಟುಂಬದ ಸರಳ ಕುಡಿಮನೆಯ ಒಡದಿಂದ ಹುಟ್ಟಿ ಬೆಳೆದವನು. ಇಪ್ಪತ್ತೈದರ ಹರೆಯದಲ್ಲಿ ಅವನು ಎತ್ತರವಾಗಿ ಸನಿಹದ ದೇಹದವನಾಗಿದ್ದ. ಕಡಲೆಕಾಯಿ ಹೊಲಗಳಲ್ಲಿ ದುಡಿಯುವುದರಿಂದ ಅವನ ಚರ್ಮವು ಕಂಚಿನಂತೆ ಕಾಂತಿಯಿತ್ತು. ಅವನ ತಂದೆ ವೆಂಕಟೇಶ್ ತನ್ನ ಯೌವನದಲ್ಲಿ ಗುಂಪಿನ ನಾಯಕನಾಗಿದ್ದ, ಆದರೆ ಈಗ ಕೇವಲ ಕಲ್ಲಿನಂತೆ ಕಠಿಣವಾದ ಕೈಗಳನ್ನು ಮತ್ತು ಮರೆಯಾಗುತ್ತಿರುವ ಹಳೆಯ ದ್ವೇಷದ ನೆನಪುಗಳನ್ನು ಹೊಂದಿದ್ದ ವೃದ್ಧನಾಗಿದ್ದ. ರವಿಯ ತಾಯಿ ಸರಸ್ವತಿ ತನ್ನ ದಿನಗಳನ್ನು ಮಸಾಲೆ ಕುಟ್ಟುವುದರಲ್ಲಿ ಮತ್ತು ಮನೆಯ ಚೈತನ್ಯವನ್ನು ಉಳಿಸಲು ದೇವರ ಕತೆಗಳನ್ನು ನೇಯುವುದರಲ್ಲಿ ಕಳೆಯುತ್ತಿದ್ದಳು. ಹಳ್ಳಿಯು ದೈನಂದಿನ ಕೆಲಸದ ಕಾರ್ಯದಲ್ಲಿ ರೋನಾದಿತ್ತು. ಮಹಿಳೆಯರು ಸಾರ್ವಜನಿಕ ಬಾವಿಯಿಂದ ನೀರು ತರುತ್ತಿದ್ದರು, ಪುರುಷರು ಧೂಳಿನಿಂದ ಕೂಡಿದ ದಾರಿಯಲ್ಲಿ ಕುರಿಗಳನ್ನು ಕರೆದೊಯ್ಯುತ್ತಿದ್ದರು ಮತ್ತು ಮಕ್ಕಳು ಒಣಮಣ್ಣಿನ ಗೋಡೆಯ ಮನೆಗಳಿಂದ ಕೂಡಿದ ಕಿರಿದಾದ ದಾರಿಗಳಲ್ಲಿ ಒಬ್ಬರನ್ನೊಬ್ಬರು ಬೆನ್ನಟ್ಟುತ್ತಿದ್ದರು. ಆದರೆ ಮೇಲ್ಮೈಯ ಕೆಳಗೆ ಹಳೆಯ ದ್ವೇಷಗಳು ಕೊದಿಯುತ್ತಿದ್ದವು. ಭೂಮಿ, ನೀರಿನ ಹಕ್ಕುಗಳು ಮತ್ತು ಒಣಗಿದ ಋತುವಿನಲ್ಲಿ ಕಾಡ್ಗಿಚ್ಚಿನಂತೆ ಉರಿಯುವ ಹಳೆಯ ದ್ವೇಷಗಳಿಂದ ಕುಟುಂಬಗಳು ಒಡಕುಗೊಂಡಿದ್ದವು. ಕಾಡಪಾ ಪಟ್ಟಣದ ವಾರದ ಮಾರುಕಟ್ಟೆಯಲ್ಲಿ ರವಿಯ ದೃಷ್ಟಿ ಮೊದಲ ಬಾರಿಗೆ ಲಕ್ಷ್ಮಿಯ ಮೇಲೆ ಬಿತ್ತು. ಅವಳು ಸಮೀಪದ ಪುಲಿವೆಂದುಲ ಗ್ರಾಮದವಳು, ಸಣ್ಣ ಜಮೀನ್ದಾರ ರೆಡ್ಡಿಗಾರರ ಮಗಳು. ಲಕ್ಷ್ಮಿಯ ಉದ್ದನೆಯ ಕಪ್ಪು ಕೂದಲು ಸರಳ ಕಸೆಯಾಗಿ ಕಟ್ಟಲಾಗಿತ್ತು ಮತ್ತು ಅವಳ ಕಣ್ಣುಗಳು ಆಳವಾದ ಬಾವಿಗಳಂತಿದ್ದವು. ತನ್ನ ತಾಯಿಗೆ ಕೈಯಿಂದ ಮಾಡಿದ ಕಂಗನಗಳನ್ನು ಮತ್ತು ಅರಿಶಿನದ ಪುಡಿಯನ್ನು ಮಾರಲು ಸಹಾಯ ಮಾಡುತ್ತಿದ್ದಳು. ಅವಳ ನಗು ಚೌಕಾಸಿಯ ಗುಂಡಿಯಿಂದ ಕಾಣಿಸಿಕೊಂಡ ತಂಪಾದ ಗಾಳಿಯಂತೆ ರವಿಯ ಗಮನವನ್ನು ಸೆಳೆಯಿತು. ಅವನು ಮಸಾಲೆ ಖರೀದಿಸುವ ಉದ್ದೇಶದಿಂದ ಅವಳ ಗುಡಿಗೆ ಸಮೀಪಿಸಿದ. ಕೆಂಪು ಮೆಣಸಿನಕಾಯಿಗೆ ಎಷ್ಟು ಎಂದು ಅವನ ಎದೆಯಲ್ಲಿ ದಡಕ್ ಎಂದರೂ ಧ್ವನಿಯಲ್ಲಿ ಸ್ಥಿರತೆಯಿಂದ ಕೇಳಿದ. ಲಕ್ಷ್ಮಿ ಮೇಲೇಳಿ ನಾಚಿಕೆಯಿಂದ ಕೂಡಿದ ಆದರೆ ಬೆಚ್ಚಗಿನ ನಗುವಿನೊಂದಿಗೆ, ಒಂದು ಕೈಗೆ ಹತ್ತು ರೂಪಾಯಿ ಅಣ್ಣ, ಆದರೆ ಇವು ರಾಯಲಸೀಮೆಯಲ್ಲೇ ತೀಕ್ಷ್ಣವಾದವು, ಜೋಪಾನವಾಗಿ ನಿರ್ವಹಿಸಿ. ರವಿ ಚಕಿತನಾಗಿ ನಗುತ್ತಾ ಹಣವನ್ನು ಕೊಟ್ಟ. ಅವರ ಬೆರಳುಗಳು ಮುಟ್ಟಿದಾಗ ಅವನೊಳಗೆ ಒಂದು ಸ್ಪಾರ್ಕ್ ಉಂಟಾಯಿತು. ಆ ಕ್ಷಣದಲ್ಲಿ ವ್ಯಾಪಾರಿಗಳ ಕೂಗಾಟದ ಮತ್ತು ಎತ್ತಿನಗಾಡಿಗಳ ಗುಡುಗಿನ ಗದ್ದಲದ ಮಧ್ಯೆ ಶುದ್ಧವಾದ ಒಂದು ಸನ್ನಾದವು ಹುಟ್ಟಿತು, ಹಳ್ಳಿಯ ಕಠಿಣ ವಾಸ್ತವದಿಂದ ಮಾಸದ ಒಂದು ಸಂಪರ್ಕ. ವೇಮುಲಪಾಡಿಗೆ ಹಿಂದಿರುಗಿದಾಗ ರವಿಗೆ ಲಕ್ಷ್ಮಿಯ ಚಿತ್ರವು ಮನಸ್ಸಿನಿಂದ ಮಾಯವಾಗಲಿಲ್ಲ. ಸಾಯಂಕಾಲದ ಸೂರ್ಯನಡಿಯಲ್ಲಿ ಒಡೆದುಗೊಂಡ ಬೇಲಿಯನ್ನು ದುರಸ್ತಿಗೊಳಿಸುವಾಗ ತನ್ನ ಆತ್ಮೀಯ ಸ್ನೇಹಿತ ಸೂರ್ಯನೊಂದಿಗೆ ತನ್ನ ಮನದಾಸೆಯನ್ನು ಹಂಚಿಕೊಂಡ. ಅವಳು ಬೇರೆಯವಳು ಸೂರ್ಯ, ಇಲ್ಲಿನ ಹುಡುಗಿಯರಂತೆ ಒಡವೆ ಮತ್ತು ಸಂಬಂಧದ ಬಗ್ಗೆ ಮಾತಾಡುವವಳಲ್ಲ. ಸೂರ್ಯ, ತೆಳ್ಳಗಿನ ದೇಹದ ತುಂಟ ನಗುವಿನ ಯುವಕ, ರವಿಯ ಬೆನ್ನಿಗೆ ತಟ್ಟಿದ. ಮೊದಲ ನೋಟದಲ್ಲೇ ಪ್ರೀತಿಯೇ? ಈ ದೇವರಿಂದ ಕಾಪಾಡಲ್ಪಟ್ಟ ಜಾಗದಲ್ಲಿ? ಎಚ್ಚರಿಕೆಯಿಂದಿರು ರವಿ. ಅವಳ ಕುಟುಂಬ ರೆಡ್ಡಿ ಕುಲದವರು, ನಮ್ಮಂಥವರೊಂದಿಗೆ ಬೆರೆಯುವುದಿಲ್ಲ.
ಆದರೆ ರವಿಗೆ ಇದು ತಡೆಯಾಗಲಿಲ್ಲ. ಆ ರಾತ್ರಿ ಕೊಯ್ಲು ಹಬ್ಬಕ್ಕಾಗಿ ಹಳ್ಳಿಯವರು ಕಾಟಿಗೆ ಕುಂಡದ ಸುತ್ತ ಸೇರಿದಾಗ ರವಿ ಲಕ್ಷ್ಮಿಯ ಕನಸು ಕಂಡ. ಜ್ವಾಲೆಗಳು ಕುಣಿಯುತ್ತಿದ್ದವು, ಉದ್ದನೆಯ ನೆರಳುಗಳನ್ನು ಬೀರಿದವು ಮತ್ತು ಗಾಳಿಯು ಕಳೆದುಹೋದ ಪ್ರೀತಿಗಳು ಮತ್ತು ಸೇಡಿನ ಆತ್ಮಗಳ ಬಗ್ಗೆ ಜಾನಪದ ಗೀತೆಗಳಿಂದ ತುಂಬಿತ್ತು. ಮರುದಿನ ಬೆಳಗ್ಗೆ ರವಿ ಕುಡಗೋಲನ್ನು ಭುಜಕ್ಕೆ ಹಾಕಿಕೊಂಡು ಬೇಗನೆ ಹೊಲಕ್ಕೆ ತೆರಳಿದ. ದಾರಿಯು ಸೀಬೆ ಮರಗಳ ಗಿಡ್ಡ ತೋಪಿನ ಮೂಲಕ ಸಾಗಿತು. ಅಲ್ಲಿ ಗಾಳಿಯು ರಹಸ್ಯಗಳನ್ನು ಪಿಸುಗುಡುತ್ತಿತ್ತು. ಬೆಳೆಗಳನ್ನು ಪರಿಶೀಲಿಸಲು ಕುಳಿತಾಗ ಒಂದು ಶಬ್ದ ಕೇಳಿತು. ಅದು ಕಾಡು ಪ್ರಾಣಿಯದ್ದೆಂದು ಭಾವಿಸಿ ಅವನು ಗಮನಿಸಲಿಲ್ಲ. ತನಕ ಒಂದು ನೆರಳು ಅವನ ಮೇಲೆ ಬಿತ್ತು. ತಿರುಗಿ ನೋಡಿದಾಗ ದೂರದಲ್ಲಿ ಒಂದು ಆಕೃತಿ ಕಂಡಿತು. ಬಿಸಿಲಿನಲ್ಲಿಯೂ ಶಾಲು ಧರಿಸಿತ್ತು. ಅಪರಿಚಿತ ವ್ಯಕ್ತಿಯು ರವಿಯನ್ನು ತೀಕ್ಷ್ಣವಾಗಿ ಗಮನಿಸಿ ಬೆಟ್ಟಗಳಿಗೆ ಮಾಯವಾಯಿತು. ಅಸ್ವಸ್ಥನಾದ ರವಿ ಅದನ್ನು ತಳ್ಳಿಹಾಕಿ ಕೆಲಸವನ್ನು ಮುಂದುವರೆಸಿದ. ಮಧ್ಯಾಹ್ನದ ವೇಳೆಗೆ ಹಳ್ಳಿಯಲ್ಲಿ ಸುದ್ದಿಯೊಂದು ಹರಡಿತು. ಹಳ್ಳಿಯ ಹಿರಿಯ ಗೋಪಾಲ್ ದೇವಸ್ಥಾನದ ಬಳಿ ಸತ್ತಿರುವುದು ಕಂಡುಬಂದಿತು. ಅವನ ಗಂಟಲು ಸ್ವಚ್ಛವಾಗಿ ಕತ್ತರಿಸಲಾಗಿತ್ತು. ಯಾವುದೇ ಆಯುಧವಿಲ್ಲ, ಸಾಕ್ಷಿಗಳಿಲ್ಲ, ಕೇವಲ ಕೆಂಪು ಮಣ್ಣಿನ ಮೇಲೆ ರಕ್ತದ ಕೊಳವೊಂದಿತ್ತು. ಕಾಡಪಾದಿಂದ ಪೊಲೀಸರು ಆಗಮಿಸಿದರು. ಇನ್ಸ್ಪೆಕ್ಟರ್ ರಾವ್ ನೇತೃತ್ವದಲ್ಲಿ ಗಂಭೀರವಾದ ಮೀಸೆಯ ಮನುಷ್ಯ, ಇದು ಹಳೆಯ ಗುಂಪಿನ ಕೊಲೆಯಂತೆ ಕಾಣುತ್ತದೆ ಎಂದು ವೆಂಕಟೇಶ್ನನ್ನು ಪ್ರಶ್ನಿಸುತ್ತಾ ಮಾತನಾಡಿದ. ಯಾವುದೇ ಶತ್ರುಗಳಿದ್ದರೆ ಸಾರ್? ವೆಂಕಟೇಶ್ ತಲೆಯಾಡಿಸಿದ. ಗೋಪಾಲ್ ತಟಸ್ಥನಾಗಿದ್ದ, ಎಲ್ಲರಿಗೂ ಸಹಾಯ ಮಾಡುತ್ತಿದ್ದ. ರವಿ ಕೇಳಿಸಿಕೊಂಡವನು ಒಂದು ಚಳಿಯನ್ನು ಅನುಭವಿಸಿದ. ಗೋಪಾಲ್ ಅವನಿಗೆ ತಾತನಂತಿದ್ದ. ಹಳ್ಳಿಯ ಕತ್ತಲೆ ಭೂತಕಾಲದ ಕತೆಗಳನ್ನು, ಗುಪ್ತ ಖಜಾನೆಗಳು, ದ್ರೋಹಿಯಾದ ಪ್ರೀತಿಗಳು ಮತ್ತು ರಾತ್ರಿಯಲ್ಲಿ ಸಂಚರಿಸುವ ಭೂತಗಳ ಕತೆಗಳನ್ನು ಹಂಚಿಕೊಂಡಿದ್ದ. ಸಂಜೆಯಾದಾಗ ರವಿ ಲಕ್ಷ್ಮಿಯನ್ನು ಭೇಟಿಯಾಗಲು ಮಾರುಕಟ್ಟೆಯ ಅಂಚಿಗೆ ತೆರಳಿದ. ಅಲ್ಲಿ ಅವರು ಮಾತನಾಡಲು ಒಪ್ಪಿಕೊಂಡಿದ್ದರು. ಆಲದ ಮರದ ಕೆಳಗೆ ಸೂರ್ಯಾಸ್ತದ ಬೆಳಕಿನಲ್ಲಿ ಅವಳ ಮುಖ ಬೆಳಗುತ್ತಿತ್ತು. ನನಗೆ ಭಯವಾಗುತ್ತಿದೆಯೇ ರವಿ ಎಂದು ಅವಳು ಪಿಸುಗುಟ್ಟಿದಳು. ನನ್ನ ತಂದೆ ನನ್ನನ್ನು ಅವರ ಸೋದರಮಾವನ ಮಗನೊಂದಿಗೆ ಮದುವೆಯಾಗಲು ಬಯಸುತ್ತಾರೆ. ಆದರೆ ನಾನು ನಿನ್ನ ಬಗ್ಗೆ ಏನೋ ಭಾವನೆಯಿದೆ. ಅವನು ಅವಳ ಕೈಯನ್ನು ಹಿಡಿದ. ನಾವು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತೇವೆ. ಈ ಪ್ರೀತಿ ಶುದ್ಧವಾದದ್ದು ಲಕ್ಷ್ಮಿ. ಯಾವುದೂ ಇದನ್ನು ಕಲುಷಿತಗೊಳಿಸಲಾರದು. ಅವರು ಒಂದು ಭರವಸೆಯೊಂದಿಗೆ ಬೇರೆಯಾದರು. ಆದರೆ ರವಿ ಮನೆಗೆ ನಡೆದಾಗ ತನ್ನನ್ನು ಹಿಂಬಾಲಿಸುವ ಹೆಜ್ಜೆಗುರುತುಗಳನ್ನು ಗಮನಿಸಿದ, ತಾಜಾವಾದ, ಉದ್ದೇಶಪೂರ್ವಕವಾದ. ಆ ರಾತ್ರಿ ತನ್ನ ಕುಡಿಯಲ್ಲಿ ರವಿ ಬಾಗಿಲಿಗೆ ಗಂಟೆ ಹಾಕಿದ. ಒಂದು ತಟ್ಟುವಿಕೆಯ ಶಬ್ದ ಕೇಳಿತು. ಎಚ್ಚರಿಕೆಯಿಂದ ಬಾಗಿಲನ್ನು ತೆರೆದಾಗ ಗಡಿಯಲ್ಲಿ ಒಂದು ಚೀಟಿಯನ್ನು ಕಂಡ. ಮಣ್ಣು ನೆನಪಿಟ್ಟುಕೊಂಡಿದೆ. ಅವಳಿಂದ ದೂರವಿರು, ಇಲ್ಲವೇ ಗೋಪಾಲನೊಂದಿಗೆ ಸೇರು. ಅವನ ಹೃದಯ ದಡಕ್ ಎಂದಿತು. ಲಕ್ಷ್ಮಿಯ ಬಗ್ಗೆ ಈಗಾಗಲೇ ಯಾರಿಗೆ ತಿಳಿದಿರಬಹುದು. ಆದರೆ ನಿಜವಾದ ತಿರುವು ಬೆಳಗಿನ ಜಾವದಲ್ಲಿ ಬಂದಿತು. ರವಿ ಹೊಲಕ್ಕೆ ಧಾವಿಸಿದಾಗ ರಾತ್ರಿಯ ಗಾಳಿಯಿಂದ ತೆರೆದುಕೊಂಡ ಒಂದು ಗುಪ್ತ ಸಮಾಧಿಯನ್ನು ಕಂಡ. ಒಳಗೆ ಮೂಳೆಗಳಿಲ್ಲ, ಆದರೆ ಒಂದು ಲಾಕೆಟ್, ಲಕ್ಷ್ಮಿಯು ಧರಿಸಿದ್ದಂತೆಯೇ ಒಂದು ಅಂಜಲಿ ಎಂಬ ಹೆಸರು ಕೆತ್ತಲಾಗಿತ್ತು. ಅಂಜಲಿ ಯಾರು? ಮತ್ತು ಲಕ್ಷ್ಮಿಗೆ ಅವಳ ಅವಳಿಯ ಲಾಕೆಟ್ ಏಕೆ ಇದೆ?